ಇವತ್ತಿನ ವಿಡಿಯೋದಲ್ಲಿ ಬಾಳೆ ಎಲೆಯಿಂದ ಮಂಗಳೂರು ಕಡೆಯ ಒಂದು ಸಾಂಪ್ರದಾಯಿಕ ರೆಸಿಪಿಯನ್ನು ಬೆಳಗಿನ ತಿಂಡಿಗೆ ಮಾಡ್ತಾ ಇದ್ದೇನೆ. ಅದಕ್ಕೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ, ಒಂದು ಕಪ್ ಆಗುವಷ್ಟು ಕುಚ್ಚಲಕ್ಕಿ, ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ದಪ್ಪ ಅವಲಕ್ಕಿಯನ್ನು ತೊಳ್ಕೊಂಡು ನೆನೆಸಿಟ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿ ಕೂಡ ಬೇಕು. ತೆಂಗಿನಕಾಯಿಯನ್ನು ಗ್ರೈಂಡ್ ಮಾಡಿಕೊಂಡು ಈ ಅಕ್ಕಿ ಮತ್ತು ಅವಲಕ್ಕಿಯನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಬೇಕು. ಇದನ್ನೆಲ್ಲವನ್ನು ಕೂಡ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಬೇಕು. ನಂತರ ಬಾಳೆ ಎಲೆಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಅದರ ಮೇಲೆ ಈ ರುಬ್ಕೊಂಡಿರುವ ಹಿಟ್ಟನ್ನು ಸವರ್ಕೊಳ್ಬೇಕು. ಹಿಟ್ಟನ್ನು ಬಾಳೆ ಎಲೆಗೆ ಸ್ವಲ್ಪ ತೆಳುವಾಗಿ ಸವರ್ಕೊಳ್ಳಿ. ನಂತರ ಇದನ್ನು ಚಾಪೆ ಮಡಚುವ ರೀತಿ ಮಡಚ್ಕೊಂಡು ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡ್ರೆ ಆಯಿತು. ಈ ತಿಂಡಿಗೆ ನಮ್ಮ ಕಡೆ ತುಳುವಿನಲ್ಲಿ ಪಜೆ ಮಡಿಕೆಲ ಅಂತೇಳಿ ಕರೀತಾರೆ. ಪಜೆ ಅಂದರೆ ತುಳುವಿನಲ್ಲಿ ಚಾಪೆ, ಮಡಿಕೆಲ ಅಂದರೆ ತುಳುವಿನಲ್ಲಿ ಮಡ್ಚುದು ಅಂತೇಳಿ ಅರ್ಥ. ಅಂದರೆ ಬಾಳೆ ಎಲೆಯನ್ನು ಮಡಚಿ ಮಾಡುವ ಈ ತಿಂಡಿಗೆ ಪಜೆ ಮಡಿಕೆಲ ಅಂತೇಳಿ ಹೇಳ್ತಾರೆ. ನಂತರ ಇದನ್ನೆಲ್ಲ ಒಂದು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಒಂದು ಇಪ್ಪತ್ತು ನಿಮಿಷ ಹಬೆಯಲ್ಲೇ ಬೇಯಿಸ್ಕೊಳ್ಬೇಕು. ಈ ಬಾಳೆ ಎಲೆ ಗಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂತಂದ್ರೆ ಬೆಳ್ಳುಳ್ಳಿ ಕೆಂಪು ಚಟ್ನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಬಾಳೆ ಎಲೆ ಗಟ್ಟಿ ಬಾಳೆ ಎಲೆಗೆ ಅನ್ಕೊಳ್ತಾ ಇಲ್ಲ, ತುಂಬ ಚೆನ್ನಾಗಿ ಬಿಡಿಸ್ಕೊಳ್ಳಿಕ್ಕೆ ಬರ್ತಾ ಇದೆ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕೊಂಡು ಬೆಳ್ಳುಳ್ಳಿ ಕೆಂಪು ಚಟ್ನಿಯನ್ನು ಹಾಕೊಂಡು ತಿಂತಾ ಇದ್ರೆ ತುಂಬ ಚೆನ್ನಾಗಿರ್ತದೆ ರುಚಿ ಅಂತೂ. ಒಮ್ಮೆ ಟ್ರೈ ಮಾಡಿ ನೋಡಿ.